ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದೀಪೋತ್ಸವ. ಬೈಲಹೊಂಗಲ ಬಸವನಗರದಲ್ಲಿನ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ಜರುಗಿತು. ದೇವಸ್ಥಾನದ ಧರ್ಮದರ್ಶಿ ವೇದಮೂರ್ತಿ ಡಾಕ್ಟರ್ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು ಮಾತನಾಡಿ, ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೀಪಾರಾಧನೆ ಮಾಡುವುದರಿಂದ ಜೀವನದಲ್ಲಿನ ಕತ್ತಲೆ ಕಳೆದು ಬೆಳಕಿನ ಕಡೆಗೆ ಸಾಗಲು ನಮಗೆ ದೈವಿ ಶಕ್ತಿ ಪ್ರೇರೇಪಣೆ ನೀಡುತ್ತದೆ ಎಂದರು.
ಪುರುಷಂ ಜಾತಮಗ್ರತಃ ತೇನ ದೇವಾಯ ಚಂದದಾದ್ಯಾರ್ಧೇ ತಸ್ಮಾದಗ್ನ ಸರ್ವಾವದಾಯ ಭೋಜ ಸೋಮಾನಿಜಗ್ನಿರೇ ಚಂದಾಗುಣಿಜಗ್ನಿರೇ ತಸ್ಮಾತ್ ಯತೋ ತಸ್ಮಾದಜಾಯತ ತಸ್ಮಾದಸ್ವ ಅಜಾಯಂತ ಏಕೇಶು ಭಯಾದತ ಗಾವೋ ಅಜಗ್ನಿರಸ್ಮಾತ್ ನಮಃ ಅಗ್ನೇ ನಮಃ ಮಹೇಶ್ವರೇ ನಮಃ ಚಂದ್ರಾಯ ನಮಃ ಕಾಳ್ಯೇ ನಮಃ ಕೌಮಾರ್ಯೇ ನಮಃ ಕುಂಡಲಿನೇ ನಮಃ ಕುಟಿಲಾಯ ನಮಃ ಕಾಲಾಯ ನಮಃ ಭೈರವಾಯ ನಮಃ ಭವಾನೇ ನಮಃ ಚಾಮುಂಡಾಯ ನಮಃ ಗುರುತಾರಾಯ ನಮಃ ಮನವಂಜಾಯ ನಮಃ.
ಈ ಸಂದರ್ಭದಲ್ಲಿ ದುರ್ಗಾದೇವಿ ಮಹಿಳಾ ಸಂಘದ ಅಧ್ಯಕ್ಷರಾದ ಗಿರಿಜಾ ಆರಾದ್ರಿಮಠ್, ಸದಸ್ಯರಾದ ಲಕ್ಷ್ಮೀ ಪರಡ್ಡಿ, ಸರೋಜಾ ಬಂದ್ರಳ್ಳಿ, ಅನುಷಾ ಕಾಜ್ಗಾರ್, ಪೂಜಾ ಸಹನಾ, ಅಶ್ವಿನಿ, ಗೀತಾಂಜಲಿ, ವಿಜಯಲಕ್ಷ್ಮಿ, ರೂಪಾ, ಕಾವ್ಯ ಸೇರಿದಂತೆ ಮತ್ತಿತರರು ಇದ್ದರು. ಅಮ್ಮನವರಿಗೆ ವಿಶೇಷ ಪೂಜೆ ಅಲಂಕಾರವನ್ನು ಪ್ರಶಾಂತ ಶಾಸ್ತ್ರಿಗಳು, ಅಭಿಷೇಕ ಶಾಸ್ತ್ರಿಗಳು ಹಾಗೂ ಶ್ರೀಕಾಂತ ಶಾಸ್ತ್ರಿಗಳು ನೆರವೇರಿಸಿದರು.
ನೀವು ಫುಲ್ ಮಾಡಂತ.